Hi friends, welcome back to our channel Ramya Mandya Hudugi. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಸೂಪರಾಗಿದ್ದೀನಿ. ಇವತ್ತು ನನ್ನ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈ ವ್ಲಾಗು ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಈಗ ಮಾರ್ನಿಂಗು ನಾನು ಬೆಳಗ್ಗೆ ಎದ್ದ ತಕ್ಷಣವೇ ನಿನ್ನೆ ಹಾಲನ್ನ ಕಾಯಿಸಿಟ್ಟಿರ್ತೀನಲ್ಲ, ಆ ಹಾಲನ್ನ ನಾನಿವಾಗ ಕೆನೆ ತೆಗೆದು ಇಡ್ತಾಯಿದ್ದೀನಿ. ಫಸ್ಟು ಚೆನ್ನಾಗಿ ಕೈನ ತೊಳ್ಕೊಂಡು ಕೆನೆನ ತೆಗೆದುಬಿಟ್ಟು ಫಸ್ಟು ಕೆನೆನ ಎತ್ತಿಟ್ಬಿಡ್ತೀನಿ. ಕಾಫಿಗೆ ಇಟ್ಬಿಡ್ತೀನಿ ಸೈಡಲ್ಲಿ. ಫಸ್ಟಿಗೆ ಕಾಫಿಗಿಟ್ಟು ನೆಕ್ಸ್ಟ್ ಕೆಲಸಗಳನ್ನ ಮಾಡ್ತೀನಿ. ಈಗ ಕೆನೆ ಎಲ್ಲ ಸೈಡಿಗೆ ಇಟ್ಟಾದಮೇಲೆ ನಿನ್ನೆ ಇಡ್ಲಿಗೆ ರುಬ್ಬಿಟ್ಟಿದ್ದೆ. ಇಡ್ಲಿ ಹಿಟ್ಟಂತೂ ತುಂಬಾ ಚೆನ್ನಾಗಿ ಉಬ್ಬಿ ಬಂದಿತ್ತು. ನಾನು ಆಲ್ಮೋಸ್ಟು ಒಂದು 3 ಗ್ಲಾಸು ಅಕ್ಕಿ ಹಾಕಿದ್ರೆ 1 ಗ್ಲಾಸಷ್ಟು ಉದ್ದಿನಬೇಳೆ ಹಾಕ್ತೀನಿ. ಆ ಕನ್ಸಿಸ್ಟೆನ್ಸಿಲಿ ಮಾಡೋದ್ರಿಂದ ಇಡ್ಲಿ ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಇವಾಗ ಹಾಲಿನ ಕೆನೆ ಎಲ್ಲ ಫಸ್ಟು ಎತ್ತಿಟ್ಬಿಡ್ತೀನಿ. ನನ್ನ ಹಿಂದಿನ ವೀಡಿಯೋಗಳು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ನಾನಿವಾಗ ತುಪ್ಪ ಮನೇಲಿ ತೊಗೊಳ್ಳೋದೇ ಇಲ್ಲ, ಸಾರಿ ಅಂಗಡೀಲಿ ತೊಗೊಳ್ಳೋದೇ ಇಲ್ಲ. ಆಲ್ಮೋಸ್ಟು ಒಂದು ಒಂದೂವರೆ ತಿಂಗಳಷ್ಟೊತ್ತಿಗೆ ನನಗೆ 1 kg ತುಪ್ಪ ನಾನು ಮನೇಲೇ ಮಾಡ್ಕೋಬೋದು. ಅಷ್ಟು ನನಗೆ ಕೆನೆ ಸ್ಟೋರ್ ಆಗುತ್ತೆ. ಅದನ್ನು ಫ್ರೀಝರಲ್ಲಿ ಇಡಬೇಕು. ನಾವು ಕೆನೆ ಎತ್ಬಿಟ್ಟು ನಾವು ಕೆಳಗಡೆ ಇಡೋದಕ್ಕಿಂತ ಫ್ರೀಝರಲ್ಲಿ ಇಟ್ಟರೆ ಅದು ಚೆನ್ನಾಗಿರುತ್ತೆ. ಇಲ್ಲಾಂದರೆ ಕೋಲ್ಡ್ ಕಮ್ಮಿ ಆಯಿತು ಅಂದರೆ ಸ್ವಲ್ಪ ಹಾಳಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಎತ್ಬಿಟ್ಟು ಫ್ರೀಝರ್ಗೆ ಇಟ್ಬಿಡಿ. ಇವಾಗ ಎಷ್ಟು ಬೇಕೋ ಅಷ್ಟು ಹಾಲು ಹಾಕ್ಕೊಂಡು ನಾನು ಇಲ್ಲಿ 2 ಹಾಲನ್ನ ಯೂಸ್ ಮಾಡ್ತೀನಿ. ಈ ರೆಡ್ ಹಾಲು ಬಂದು ಕಾಯಿಸ್ಬಿಟ್ಟು ಕೆನೆ ಎತ್ತಿಡೋಕ್ಕೆ ಯೂಸ್ ಮಾಡ್ತೀನಿ. ಹಾಗೆ ಸ್ವಲ್ಪ ಅದು ತೆಳು ಇರುತ್ತಲ್ವ, ಅದಕ್ಕೋಸ್ಕರ ಕಾಫಿ ಅಷ್ಟು ಚೆನ್ನಾಗಾಗಲ್ಲ ಅಂತ ಒಂದು ಅರ್ಧ ಲೀಟ್ರ್ ಫ್ಯಾಮಿಲಿನೂ ತಂದಿರ್ತೀನಿ. ಫ್ಯಾಮಿಲಿನೂ ನಾನೇನು ಡೈಲಿ ತೊಗೊಳ್ಳಲ್ಲ, ಒಂದು ಪಾಕೆಟ್ ತೊಗೊಂಡ್ರೆ ಒಂದು 2 ದಿನ 3 ದಿನ ಆಗುತ್ತೆ ಫ್ಯಾಮಿಲಿ ಹಾಲು. ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ ಅದ್ರ ಜೊತೆಗೆ, ಅದು ಗಟ್ಟಿಗಿರಲಿ ಅಂತೇಳ್ಬಿಟ್ಟು. ನೋಡಿ, ರೆಡ್ಡು ಮತ್ತು ಗ್ರೀನು 2 ಹಾಲು ಕೂಡ ಹಾಕ್ಬಿಟ್ಟು ಇವಾಗ ಕಾಫಿ ಮಾಡ್ತಾಯಿದ್ದೀನಿ. ಕಾಫಿ ಬೆಳಗ್ಗೆ ಹೊತ್ತೇ ಆಗಲಿ ಯಾವಾಗಲೇ ಆದರೆ ಆಗಲಿ ಕಾಫಿ ಆದಷ್ಟು ಸ್ವಲ್ಪ ಗಟ್ಟಿಗಿದ್ರೆ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ. ಕಾಫಿ ತೆಳ್ಳಗಿದ್ರೆ ಅಷ್ಟು ಕುಡಿಯೋದಕ್ಕೆ ಇಷ್ಟ ಆಗಲ್ಲ. ಟೀ ಬೇಕಿದ್ದರೆ ತೆಳ್ಳಗಿದ್ರೂ ನಡೆಯುತ್ತೆ, ಬಟ್ ಕಾಫಿ ತೆಳ್ಳಗಿದ್ರೆ ಚೆನ್ನಾಗಿರಲ್ಲ ಕುಡಿಯೋದಕ್ಕೆ. ಅದಕ್ಕೋಸ್ಕರ ಈಗ ಏನು ಮಾಡ್ತಾಯಿದ್ದೀನಿ, ಒಂದು ಸೈಡು ಕಾಫಿಗಿಟ್ಟೆ. ಇವಾಗ ಮತ್ತೆ ಇಡ್ಲಿ ಇಡೋಕ್ಕೆ ಎಲ್ಲ ರೆಡಿ ಮಾಡಬೇಕು. ಇಡ್ಲಿಗೆ ಸಾಂಬಾರು ಮಾಡೋಣ ಅಂದ್ಕೊಂಡೆ, ಬಟ್ ಹೋದ ಸಲಿನೂ ಸಾಂಬಾರು ಮಾಡಿದ್ದೆ. 2 ಸಲನೂ ಸಾಂಬಾರು ಮಾಡಿದ್ರಿಂದ ಯಾಕೋ ಸಾಂಬಾರು ಬೇಡ ಅನ್ನಿಸ್ತು, ಬರೀ ಚಟ್ನಿ ಮಾಡ್ಕೊಂಬಿಡೋಣ ಅಂತೇಳ್ಬಿಟ್ಟು ಈಗ ಚಟ್ನಿಗೆ ರೆಡಿ ಮಾಡ್ಕೊತಾ ಇದ್ದೆ. ಚಟ್ನಿ ರೆಡಿ ಮಾಡೋ ಅಷ್ಟರಲ್ಲಿ ಇಡ್ಲಿನ ಬಿಟ್ಟಿಟ್ಬಿಟ್ರೆ, ನಾವು ಇಡ್ಲಿ ತಟ್ಟೆಗೆ ಹಾಕಿಟ್ಬಿಟ್ರೆ ಇಡ್ಲಿ ಪಾಡಿಗೆ ಇಡ್ಲಿ ಬೇಯ್ತಿರುತ್ತಲ್ವ, ಅದಕ್ಕೋಸ್ಕರ ಈಗ ಇಡ್ಲಿಗೆ ಎಣ್ಣೆ ಎಲ್ಲ ಸವರ್ಬಿಟ್ಟು ಇಡ್ಲಿ ತಟ್ಟೆಗೆ ಫಸ್ಟು ಇಡ್ಲಿಗೆ ಬಿಟ್ಟಿಡ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಸವರ್ಕೊತಾ ಇದ್ದೀನಿ. ಇಲ್ಲ ಅಂತಂದರೆ ನೀವು ಕವರ್ ಇದ್ದರೂ ಕೂಡ ಕವರ್ ಬೇಕಾದರೂ ಹಾಕ್ಕೋಬೋದು, ಬಟ್ ನಾನು ಕವರ್ ಏನು ಯೂಸ್ ಮಾಡ್ತಾಯಿಲ್ಲ. ಪ್ಲಾಸ್ಟಿಕ್ ಆದಷ್ಟು ಅವಾಯ್ಡ್ ಮಾಡಬೇಕು ಅನ್ನೋದಕ್ಕೋಸ್ಕರ ಎಣ್ಣೆ ಸವರ್ಬಿಟ್ಟು ನಾನು ಹಾಗೇ ಇಡ್ಲಿನೇ ಬಿಟ್ಟಿಡ್ತಾ ಇದ್ದೀನಿ. ಇಡ್ಲಿ ಹಿಟ್ಟಂತೂ ಆವಾಗಲೇ ಹೇಳ್ದಾಗೆ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನೊಂದು ಟಿಪ್ಸ್ ಏನಪ್ಪ ಅಂದರೆ, ಇಡ್ಲಿ ಹಿಟ್ಟನ್ನ ಆದಷ್ಟು ನಾವು ಇದ್ರಲ್ಲಿ ಹಾಕಿಡೋದ್ಕಿಂತ, ಈ ಅಲ್ಯೂಮಿನಿಯಮ್ಮು ಸ್ಟೀಲಲ್ಲಿ ಹಾಕಿಡೋದ್ಕಿಂತ ಈ ಥರ ಪ್ಲಾಸ್ಟಿಕಲ್ಲಿ ಹಾಕಿಟ್ರೆ ಅದು ಒಂಥರ ಇದಾಗಲ್ಲ, ಅಂದರೆ ಒಂಥರ ಬರುತ್ತೆ ಸೈಡಲ್ಲಿ ವೈಟ್ ವೈಟಿಗೆ, ಆ ಥರ ಆಗಲ್ಲ. ಮತ್ತು ಫಾರ್ಮೇಷನ್ನು ಕೂಡ ಇದು ಚೆನ್ನಾಗಾಗುತ್ತೆ, ಮುಚ್ಚಳ ಮುಚ್ಚಿಟ್ಬಿಟ್ಟಿರೋದ್ರಿಂದ ಫಾರ್ಮೇಷನು ಚೆನ್ನಾಗಾಗುತ್ತೆ. ಇಡ್ಲಿ ಚೆನ್ನಾಗಿ ಉಬ್ಬಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಇಡ್ಲಿ ಹಿಟ್ಟಿಗೆ ಒಂದು ಸ್ವಲ್ಪ ಒಂದು 1/4 ಟೇಬಲ್ ಸ್ಪೂನಷ್ಟು ಸೋಡಾ ಮಿಕ್ಸ್ ಮಾಡ್ಕೊಂಡಿದ್ದೆ ಅಷ್ಟೇ, ಇನ್ನೇನೂ ಹಾಕಿರಲಿಲ್ಲ. ಜಸ್ಟು ಅಕ್ಕಿ, ಉದ್ದಿನಬೇಳೆ, ಸೋಡಾ ಅಕ್ಕಿ ಎಲ್ಲ ರುಬ್ಬಾದಮೇಲೆ ಬೆಳಗ್ಗೆ ಎದ್ದು ನಾನು ಸೋಡಾ ಮಿಕ್ಸ್ ಮಾಡಿಬಿಟ್ಟು ಇವಾಗ ಇಡ್ಲಿಗೆ ಇಡ್ತಾ ಇರೋದು. ಬೇಕು ಅಂದರೆ ನೀವು ಮೆಂತ್ಯ ಕೂಡ ಹಾಕೋಬೋದು. ಮೆಂತ್ಯ ಇರಲಿಲ್ಲ ಅವತ್ತು, ಅದಕ್ಕೋಸ್ಕರ ಮೆಂತ್ಯ ನೆನೆಸ್ಲಿಲ್ಲ. ಆದಷ್ಟು ದೋಸೆ ಇಡ್ಲಿ ಜೊತೆಗೆ ನಾವು ಮೆಂತ್ಯ ನೆನೆಸೋದ್ರಿಂದ ಮೆಂತ್ಯ ತುಂಬ ಆರೋಗ್ಯಕ್ಕೆ ಒಳ್ಳೆಯದಲ್ವಾ. ಅದು ಒಂಥರ ನಾವು ಹಾಗೆ ಇದು ಮಾಡೋದಕ್ಕಿಂತ ಈಗ ಅಡುಗೆಗಳಲ್ಲಿ ಎಲ್ಲೆಲ್ಲಾಗುತ್ತೋ ಅಲ್ಲಿ ಮೆಂತ್ಯನ ಸೇರಿಸಿ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಮೆಂತ್ಯ ಹೆಲ್ತಿಗೆ ತುಂಬಾ ಬೆನಿಫಿಟ್ಸ್ ಇದೆ. ಈಗ ಇಡ್ಲಿ ಎಲ್ಲ ಬಿಟ್ಟಿಟ್ಟಾದಮೇಲೆ ನೆಕ್ಸ್ಟ್ ಕೆಲಸಗಳು ಮಾಡಬೇಕು. ಮಕ್ಕಳಿಗೆ ಇನ್ನು ಅವರು ರೆಡಿ ಆಗ್ತಿರ್ತಾರೆ, ಬಾಕ್ಸ್ಗಳಿಗೆ ರೆಡಿ ಮಾಡಬೇಕು. ಬೆಳಗ್ಗೆ ಹೊತ್ತಂತೂ ಎಷ್ಟು ಕೆಲಸಗಳು ಮಾಡ್ತಾಯಿದ್ರೂ ಆಗೋದೇ ಇಲ್ಲ ಫ್ರೆಂಡ್ಸ್, ಮುಗಿಯೋದೇ ಇಲ್ಲ ಕೆಲಸಗಳು. ಬೇಗ ಬೇಗ ಕೆಲಸಗಳನ್ನ ಮಾಡ್ಕೋಬೇಕಾಗುತ್ತೆ. ನನಗೆ ಅದರಲ್ಲೂ ಕೆಲಸಗಳು ತುಂಬ ಫಾಸ್ಟಾಗೂ ಮಾಡೋಕ್ಕಾಗಲ್ಲ, ತುಂಬ ಲೇಟಾಗೂ ಮಾಡೋಕ್ಕಾಗಲ್ಲ. ಒಂದು ಇದರಲ್ಲಿ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ನಿಧಾನಕ್ಕೆ. ಈಗೆಲ್ಲ ತಟ್ಟೆಗಳಿಗೂ ಇಡ್ಲಿನ ಬಿಟ್ಟಿಡ್ತಾಯಿದ್ದೀನಿ. ಬಿಟ್ಟಿಟ್ಬಿಟ್ಟು ನೆಕ್ಸ್ಟು ಕಾಫಿ ಕುಡಿಬೇಕು ಫಸ್ಟು. ನನ್ನ ಮೈಂಡ್ ಫ್ರೆಶ್ ಆಗಬೇಕು ಅಂದರೆ ಕಾಫಿ ಕುಡಿಬೇಕು. ಕಾಫಿ ಕುಡ್ದಿಲ್ಲ ಅಂದರೆ ನನಗೆ ಏನು ಕೆಲಸ ಮಾಡೋದಕ್ಕೂ ಅಷ್ಟು ನನಗೆ <laughs> ತಲೆ ಓಡ್ತಾ ಇರಲ್ಲ, ಮೈಂಡ್ ಫ್ರೆಶ್ ಆಗಲ್ಲ. ಕಾಫಿ ಕುಡಿದು ಮುಂದಿನ ಕೆಲಸ ನೋಡೋಣ ಬನ್ನಿ. ಏನು ಶೂ ಇಟ್ಕೊಂಡು ಕೂತಿದೆಯಲ್ಲ?
ಹೊಸ ಶೂ.
ಪ್ಯಾರಾಗಾನ್ ಬಾಟ ತರ್ತಾಯಿದ್ವಿ, ಯಾಕೋ ಬಾಟ ಅಷ್ಟು ಬಾಳಿಕೆ ಬರ್ತಾಯಿಲ್ಲ.
ಪ್ಯಾರಾಗಾನ್.
ಅದಕ್ಕೆ ಈ ಸಲ ಪ್ಯಾರಾಗಾನ್ ಯಾವಾಗಲೂ ತಂದಿರಲಿಲ್ಲ, ಹಾಕಿ ಈ ಸಲ ಪ್ಯಾರಾಗಾನ್ ತೊಗೊಂಬಂದಿದ್ದೀವಿ, ನೋಡೋಣ. ಬಟ್ ಕಂಫರ್ಟಬಲ್ ಆಗಿರೋದು ಅಂದರೆ ಸ್ವಲ್ಪ ಬಾಟಾದಲ್ಲಿ ಸ್ವಲ್ಪ ಲೂಸಾಗಿ ಬರುತ್ತೆ, ಕಂಫರ್ಟಬಲ್ ಐತೆ.
ಸಾಕ್ಸ್ ಹಾಕೋಣ.
ಪ್ಯಾರಾಗಾನಲ್ಲಿ ಸ್ವಲ್ಪ ಟೈಟ್ನೆಸ್ ಬರುತ್ತೆ.
ಕ್ವಾಲಿಟಿ ನೋಡಬೇಕು.
ನೋಡೋಣ, ಕ್ವಾಲಿಟಿ ಯೂಸ್ ಮಾಡಿ ನೋಡಿ ಹೆಂಗೆ ಬರುತ್ತೆ ಅಂತ. ಬಟ್ ಬಾಟ ಯಾಕೋ ಅಷ್ಟು ಚೆನ್ನಾಗಿ ಬರ್ತಾಯಿಲ್ಲ ಇವಾಗ. ಎಷ್ಟಿದು? 550ನಾ? ವೆಲ್ಗ್ರೋ 550.
ನಂದು 499 ಇತ್ತು.
499.
499 ಅಲ್ಲ,
ಕಾಲು ಕೆಳಗಡೆ ಬಿಡು.
449. 449 ಇತ್ತು ನಂದು, ನಂಗೆ ವಾಪಸ್ ಕೊಟ್ಟರು.
ಅವಳದು ಸೈಜ್ ಯಾಕೋ ಒಂದು ಸ್ವಲ್ಪ ಚಿಕ್ಕದಾಗ್ತಾಯಿತ್ತು, ಅದಕ್ಕೆ ಇನ್ನೊಂದು ಸೈಜ್ ದೊಡ್ಡ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ವಾಪಸ್ ಕೊಟ್ಟಿದ್ವಿ.
ಇವತ್ತು 9:30 ಅಷ್ಟರಲ್ಲಿ ಕೊಡ್ತಾರಂತೆ.
ಆಗಲೇ ಇಡ್ಲಿ ಹಿಟ್ಟನ್ನೆಲ್ಲ ನೋಡಿ ಚೆನ್ನಾಗಿ ಬಂದಿದ್ದಾವೆ ಇಡ್ಲಿ, ಅಷ್ಟು ಸಾಫ್ಟಾಗಿ. ಇಲ್ಲೊಂದು ಒಬ್ಬ ತೆಗೆದಿದ್ದೀನಿ.
ಚೆನ್ನಾಗಿ ಬಂದೈತೆ. ಅದಕ್ಕೆ ಕಡಲೆಬೇಳೆ, ಕಡಲೆ ಬೀಜ, ಕಾಯಿ ಎಲ್ಲ ಹಾಕ್ಬಿಟ್ಟು ಚಟ್ನಿ ಮಾಡಿ ಒಗ್ಗರಣೆ ಮಾಡಿದ್ದೀನಿ. ಮಧ್ಯಾಹ್ನದವರೆಗೂ ಬೇಕಲ್ಲ ಚಟ್ನಿ, ಅದಕ್ಕೆ ಒಗ್ಗರಣೆ ಮಾಡಿಟ್ಟಿದ್ದೀನಿ. ಈಗ ಇಡ್ಲಿ ಎತ್ತಬೇಕು. ಈಗ ಟಿಫನ್ ಎಲ್ಲ ಮಾಡಿ ಮಕ್ಕಳನ್ನ ಕಳಿಸಾದ್ಮೇಲೆ ಅಕ್ಕ ಒಂದು ಹಣ್ಣು ತೊಗೊಂಡು ಬಂದರು, ಯಾರೋ ಕೊಟ್ಟಿದ್ರಂತೆ. ಬಟರ್ ಫ್ರೂಟ್ಸು, ಅಂದರೆ ಕನ್ನಡದಲ್ಲಿ ಬೆಣ್ಣೆಹಣ್ಣು ಅಂತ ಕರೀತಾರೆ. ಇದು ತುಂಬ ಹೀಟ್ ಮೈಯೋರಿಗೆ ತುಂಬಾ ಒಳ್ಳೆಯದು ಇದು ಬಟರ್ ಜ್ಯೂಸು. ಆ ಅಕ್ಕಂಗೆ ಸ್ವಲ್ಪ ಹೀಟ್ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ರು. ತೊಗೊಬರ್ಬೇಕು ಹಣ್ಣು ಅಂದ್ಕೊಂಡಿದ್ವಿ, ಬಟ್ ಊರಿಂದ ಯಾರೋ ತೊಗೊಂಡು ಬಂದಿದ್ದೆ ಅಂತ ಹೇಳ್ಬಿಟ್ಟು ಕೊಟ್ಟರು. ಇನ್ನೂ ಒಳ್ಳೆಯದೇ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಇವಾಗ ಸರಿ ಅಂತೇಳಿ ಬಟರ್ ಫ್ರೂಟ್ ಜ್ಯೂಸ್ ಮಾಡೋಣ, ಹಾಗೆ ನಿಮಗೂ ಕೂಡ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಬಟರ್ ಫ್ರೂಟ್ ಜ್ಯೂಸ್ ಮಾಡ್ತಾಯಿದ್ದೀವಿ. ಇದು ಅಂಗಡೀಲಿ ಏನಾದರೂ ತೊಗೊತೀವಿ ಅಂದರೆ ಒಂದು ಜ್ಯೂಸ್ಗೆ ಬಂದು 70 ರೂಪಾಯಿ ಆಗುತ್ತೆ. ಬಟ್ ನಾವು ಒಂದು ಹಣ್ಣು ತೊಗೊಂಡು ಬಂದು ಜ್ಯೂಸ್ ಮಾಡಿದ್ರೆ ಆರಾಮಾಗಿ 3 ಜನ ಈ ಜ್ಯೂಸನ್ನ ಕುಡಿಬೋದು. ಅಂದರೆ ಎಷ್ಟು ಬೆನಿಫಿಟ್ಸ್ ಇರುತ್ತೆ ಅಲ್ಲ, ಅಂದರೆ ಎಷ್ಟು ಸೇವ್ ಆಗುತ್ತೆ ಮನಿ ಅಲ್ವಾ. 4 ಜನ ಅಂತೂ ಕುಡಿಬೋದು, ಫುಲ್ ಗ್ಲಾಸ್ ಆದರೆ 3 ಜನ ಕುಡಿಬೋದು. ಈಗ ಅದಕ್ಕೆ ಸ್ವಲ್ಪ ಹನಿ ಹಾಕ್ಕೊತಾ ಇದ್ದೀವಿ. ಹನಿ ಹಾಕ್ಕೊಂಡು ಒಂದು ಅರ್ಧ ಗ್ಲಾಸ್ ಹಾಲು ಹಾಕ್ಕೊಂಡು ಒಂದು ಎರಡೇ ಎರಡು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ವಿ. ಸಕ್ಕರೆ ಏನು ಜಾಸ್ತಿ ಸೇರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಣ್ಣು ಸ್ವಲ್ಪ ಸಪ್ಪೆನೇ, ಬಟ್ ಆದರೂ ಸಕ್ಕರೆ ಏನು ಜಾಸ್ತಿ ಬೇಕಿಲ್ಲ. ಇವಾಗ ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊತಾ ಇದ್ವಿ. ಇಷ್ಟೇ ಸಿಂಪಲ್ಲು. ಮತ್ತು ಇನ್ನು ಉಳಿದಿರೋ ಅಂಥ ಅರ್ಧದಷ್ಟು ಹಾಲನ್ನು ಕೂಡ ಹಾಕ್ಬಿಟ್ಟು ಸ್ವಲ್ಪ ನೀರು ಕೂಡ ಹಾಕಿ, ಯಾಕೆಂದರೆ ತುಂಬ ಗಟ್ಟಿಯಾಗುತ್ತೆ ಅದು, ಅದಕ್ಕೋಸ್ಕರ ಹಾಕ್ಬಿಟ್ಟು ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಅದು ಮಿಕ್ಸಿಲಿ ರಬ್ಬರ್ ಇಲ್ಲದೆ ಇರೋ ಕಾರಣ ಸ್ವಲ್ಪ ಎಲ್ಲ ಗಲೀಜಾಯಿತು, ಇರಲಿ ಪರವಾಗಿಲ್ಲ, ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಜ್ಯೂಸು ರೆಡಿ ಮಾಡ್ಕೊಂಡ್ವಿ. ನೋಡಿ ಸಖತ್ತಾಗಿದೆ.
ಹಾಯ್ ಫ್ರೆಂಡ್ಸ್, ಬೆಳಗ್ಗೆ ಇಡ್ಲಿ ಮಾಡಿ ತಿಂಡಿ ತಿಂದು ಮಕ್ಳಿಗೆಲ್ಲ ಕಳಿಸಿ ಬಾಕ್ಸ್ ಪ್ಯಾಕ್ ಮಾಡಿ ಅವ್ರನ್ನೆಲ್ಲ ಕಳಿಸಾದ್ಮೇಲೆ ಒಂದು ಸಿಂಪಲಾಗಿ ಜ್ಯೂಸನ್ನು ಕೂಡ ಮಾಡ್ದು. ಬೆಣ್ಣೆ ಹಣ್ಣು ಅಂದರೆ ಬಟರ್ ಫ್ರೂಟ್ಸ್ದು ಜ್ಯೂಸನ್ನು ಕೂಡ ಮಾಡ್ದು. ಬಟರ್ ಫ್ರೂಟ್ ಜ್ಯೂಸ್ಗೂ ತುಂಬಾ ಹೆಲ್ತಿಗೆ ಒಳ್ಳೆಯದು. ಅಂದರೆ ತುಂಬ ಹೀಟ್ ಆಗಿರುತ್ತಲ್ಲ, ಹೀಟ್ ಬಾಡಿಯವರಿಗೆ ತುಂಬ ಕೋಲ್ಡ್ ಮಾಡುತ್ತೆ. ಮತ್ತು ಹೀಟ್ ಯಾರ್ಯಾರಿಗೆ ತುಂಬ ಹೀಟ್ ಆಗಿದೆ ಅಂಥವ್ರು ಡೈಲಿ ಒಂದ್ಸಲಿನಾದ್ರೂ ಬಟರ್ ಜ್ಯೂಸ್ ಕುಡೀರಿ, ಹೀಟು ತುಂಬ ಬೇಗ ಕಮ್ಮಿ ಆಗುತ್ತೆ. ಅದರಲ್ಲಿ ಆ ಜ್ಯೂಸು ಕೂಡ ಮಾಡ್ಕೊಂಡು ಕುಡಿದ್ಬಿಟ್ಟು ಮನೆ ಕೆಲಸಗಳೆಲ್ಲ ಮುಗಿಸಿ ಇವಾಗ ಎಲ್ಲಿಗೆ ಬಂದಿದ್ದೀನಿ ನೋಡ್ತಾ ಇರ್ಬೋದು. ಫ್ಯಾಕ್ಟ್ರಿ ಹತ್ರ ಬಂದೆ. ಫ್ಯಾಕ್ಟ್ರಿಲೂ ಕೂಡ ಪೂಜೆ ಮಾಡಬೇಕಾಗಿತ್ತು ನೋಡಿ,
ಅಲ್ಲೂ ಕೂಡ ಪೂಜೆ ಎಲ್ಲ ಮಾಡಾಯಿತು.
ಫ್ಯಾಕ್ಟ್ರಿಲೂ ಪೂಜೆ ಮಾಡಬೇಕಿತ್ತು ಅಂದ್ಬಿಟ್ಟು ಮನೇಲೇ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಬಂದಿದ್ದೆ. ತೊಳ್ಕೊಂಡು ಬಂದು ಪೂಜೆ ಎಲ್ಲ ಮಾಡಿ ಇವಾಗ ಕುತ್ಕೊಂಡಿದ್ದೀನಿ. ಈಗಾಗಲೇ ಟೈಮ್ ಎಷ್ಟು ಗೊತ್ತಾ ಫ್ರೆಂಡ್ಸ್? ಟೈಮ್ ಬಂದು ಆಲ್ಮೋಸ್ಟ್ 5 ಗಂಟೆ ಆಯ್ತಾ ಬಂತು. 5 ಗಂಟೆಗೆ ಇವತ್ತು ನನ್ನ ಕೆಲಸಗಳೆಲ್ಲ ಮುಗಿದಿದೆ. ಇನ್ನು ಮನೆಗೆ ಹೋಗಿ ಅಡುಗೆ ಮಾಡಬೇಕು. ಮಂಜು ಎಲ್ಲ ಹೊರಗಡೆ ಹೋಗಿದ್ದಾರೆ, ಏನೋ ಸ್ವಲ್ಪ ಬೆಂಡ್ ಮಾಡಿಸ್ಕೊಬರ್ಬೇಕು ಅಂತ. ಬನ್ನಿ ನಿಮಗೆ ನಮ್ಮ ಫ್ಯಾಕ್ಟ್ರಿ ತೋರಿಸ್ತೀನಿ ನೋಡಿ.
ಇದೇ ನಮ್ಮ ಫ್ಯಾಕ್ಟ್ರಿ, ಅದೊಂದು ಟ್ಯಾಂಕ್ ಮಾಡಿಟ್ಟಿದ್ದಾರೆ. ಇವು ಎಲ್ಲ ಸ್ವಲ್ಪ ಬಫಿಂಗ್ ಆಗಿರೋವು, ಏನೇನೋ ಕೆಲಸಗಳು ಮಾಡ್ತಿರ್ತಾರೆ. ಅಲ್ಲಿ ಸ್ವಲ್ಪ ಕುದುರೆ ಬಾಕ್ಸ್ ಇದೆ, ಆ ಕಡೆ ಬಾಕ್ಸ್ಗಳು ಕಾಣಿಸ್ತಿದೆಯಲ್ಲ ಮೂರು, ಅದು ಬಂದು ಕುದುರೆಗೆ ಮೇವು ಹಾಕ್ತಾರಲ್ಲ ಅದಕ್ಕೆ ಬಾಕ್ಸ್ ಮಾಡ್ತಾಯಿದ್ದಾರೆ. ಪರವಾಗಿಲ್ಲ, ಕೆಲಸ ನಡೀತಾ ಇದೆ ಇವಾಗ ಚೆನ್ನಾಗಿ ದೇವ್ರ ದಯೆಯಿಂದ. ಹೀಗೆ ಕೆಲಸ ನಡೆದ್ರೆ ಅಷ್ಟೇ ಸಾಕು. ಮತ್ತು ಏನು ಹೇಳೋದು, ಇಡ್ಲಿ ಚಟ್ನಿ, ಇಡ್ಲಿ ಅಂತೂ ಸೂಪರಾಗಿ ಬಂದಿತ್ತು ಇವತ್ತು. ಇಡ್ಲಿ ಚಟ್ನಿ ಎಲ್ಲ ಚೆನ್ನಾಗಿತ್ತು. ಎಲ್ಲ ಮಾಡಿಕೊಂಡು ಊಟ ಮಾಡಿ ನಾನು ಮಧ್ಯಾಹ್ನ ಊಟ ಮುಗಿಸ್ಕೊಂಡೇ ಫ್ಯಾಕ್ಟ್ರಿಗೆ ಬಂದೆ. ಬಂದು ಇಲ್ಲೂ ಕೂಡ ಎಲ್ಲ ಕೆಲಸಗಳೆಲ್ಲ ಆಯಿತು. ಇನ್ನು ಸ್ವಲ್ಪ ಹೊತ್ತು ಮಂಜು ಬರ್ತಾರೆ, ಮನೆಗೆ ಹೊರಡಬೇಕು. ಹಾಗೆ ಸುಮ್ಮನೆ ಕೂತಿದ್ನಲ್ಲ, ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಈಗ ಎಲ್ರಿಗೂ ಒಂದು ಪ್ರಾಬ್ಲಮ್ ಆಗಿದೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ವಿಡಿಯೋ ಮಾಡ್ತೀವಿ ನಾವು ಅಲ್ವಾ, ಎಷ್ಟು ಕಷ್ಟಪಟ್ಟು ವಿಡಿಯೋ ಒಬ್ಬೊಬ್ಬರು ಎಲ್ಲರೂ ಮಾಡ್ತಾರೆ, ನಾನು ಎಲ್ರಿಗೂ ಹೇಳ್ತಿಲ್ಲ, ಬಟ್ ನಾವುಗಳಂತೂ ಕಷ್ಟಪಟ್ಟು ವಿಡಿಯೋ ಮಾಡ್ತಾಯಿದ್ದೀವಿ. ಅದು ಎಷ್ಟೊತ್ತು ಅಂದರೆ ವಿಡಿಯೋ ಮಾಡೋದಕ್ಕೆ ಟೈಮ್ ತೊಗೊತೀವಿ, ಅದನ್ನು ಎಡಿಟ್ ಮಾಡಿ ಮತ್ತು ಅಪ್ಲೋಡ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಎಷ್ಟೆಲ್ಲ ಮಾಡಿ ಅಪ್ಲೋಡ್ ಮಾಡಿದ್ರು ವ್ಯೂಸ್ ಬರಲ್ಲ. ವ್ಯೂಸ್ ಯಾಕೆ ಬರ್ತಿಲ್ಲ ಯಾಕೆ ಬರ್ತಿಲ್ಲ ಅಂತ ನಮಗಂತೂ ತಲೆ ಕೆಟ್ಟೋಗುತ್ತೆ ಅಲ್ವಾ. ಬಟ್ ತಲೆ ಕೆಡ್ಸ್ಕೊಳ್ಳೋದು ಬೇಡ. ಯಾಕೆ ಅಂತಂದರೆ ಇವತ್ತೆಲ್ಲ ನಾಳೆ ವ್ಯೂಸ್ಗಳು ಬಂದೇ ಬರುತ್ತೆ. ಅಂದರೆ ನಮ್ಮ ಪ್ರಯತ್ನನ ನಾವು ಯಾವತ್ತೂ ನಿಲ್ಲಿಸಬಾರ್ದು. ಯೂಟ್ಯೂಬಲ್ಲಿ ಒಂದಿನಲ್ಲ ಒಂದಿನ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ. ನಾನು ನೋಡಿರೋ ಥರನೇ ತುಂಬ ಜನಕ್ಕೆ ಕರೆಂಟ್ ಹೋಯಿತು, ತುಂಬ ಜನ ನಾನು ನೋಡ್ತಾ ನೋಡ್ತಾನೆ ತುಂಬ ಜನದ್ದು ವೀಡಿಯೋಗಳು ವೈರಲ್ ಆಗಿದ್ದಾವೆ. ನಾನು ತುಂಬ ಜನಗಳು ನೋಡಿದ್ದೀನಿ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಯಾರೂ ವ್ಯೂಸ್ ಬರ್ತಾಯಿಲ್ಲ ಅಯ್ಯೋ ಬಿಡು ಏನು ಮಾಡೋದು ಅಂತ ಹೇಳ್ಬಿಟ್ಟು ಗಿವ್ ಅಪ್ ಮಾಡೋಕ್ಕೆ ಹೋಗಬೇಡಿ. ಯಾರಿಗೆಲ್ಲ ಇಷ್ಟ ಇದೆ ಖಂಡಿತ ಅದು 10 ವ್ಯೂಸ್ ಬರಲಿ 20 ವ್ಯೂಸ್ ಬರಲಿ ಮಾಡ್ತಾನೇ ಇರಿ. ಒಂದಿನಲ್ಲ ಒಂದಿನ ಅಂತೂ ಖಂಡಿತ ವೈರಲ್ ಆಗೇ ಆಗುತ್ತೆ. ಚಾನಲ್ಲು ವೀಡಿಯೋಸು ಕೂಡ ವೈರಲ್ ಆಗೇ ಆಗ್ತವೆ. ಯಾಕೆ ಇಷ್ಟು ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಸುಮಿ ಸಿಸ್ ಇದ್ದಾರಲ್ಲ, ಸುಮಿ ಸಿಸ್ಟರ್ದು ಒಂದು ವೀಡಿಯೋ ನೋಡಿದೆ ನಾನು. ಅದು 9 ತಿಂಗಳಿಂದ ವೀಡಿಯೋ ಹಾಕಿರೋದವರು. ಆವಾಗ ಎಷ್ಟು ವ್ಯೂಸ್ ಆಗಿತ್ತು, ಒಂದು ಆ್ಯಾವ್ರೇಜ್ ವ್ಯೂಸಲ್ಲಿತ್ತು. ಬಟ್ ಈಗ ಅದು 1 ಲ್ಯಾಕ್ ವ್ಯೂಸ್ ಮೇಲೆ ಹೋಗಿದೆ, 1,00,140 ವ್ಯೂಸ್ ಹೋಗಿದೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, 9 ತಿಂಗಳದ ಹಿಂದಿನ ವೀಡಿಯೋ ಈಗ ವೈರಲ್ ಆಗಿದೆ. ಹಾಗೆ ಯೋಚನೆ ಮಾಡೋದಾದರೆ ನಮ್ಮ ವೀಡಿಯೋಸ್ ಯಾವಾಗ ಬೇಕಿದ್ರೂ ವೈರಲ್ ಆಗ್ಬೋದು. ಈಗಲೇ ವೈರಲ್ ಆಗುತ್ತೆ, ಇನ್ನೊಂದು ವರ್ಷ ಬಿಟ್ಟಾದರೂ ವೈರಲ್ ಆಗಲಿ, ಬಟ್ ವೈರಲ್ ಆಗೇ ಆಗುತ್ತೆ. ಅಲ್ಲಿವರೆಗೂ ನಾವು ವೆಯ್ಟ್ ಮಾಡಬೇಕು. ತುಂಬ ಜನದ ನೋಡಿದ್ದೀನಿ. ಮತ್ತು ನಮ್ಮ ಮಧುವಂಶಿ, ಮಧುದು ಹೇಳಬೇಕು ಅಂದರೆ 3ರಿಂದ 4 ಚಾನಲ್ ಮಾಡಿದವಳು. ನಾನು ಒಂದನೇ ಚಾನಲಿಂದನೂ ನೋಡಿದ್ದೀನಿ ಮಧುನ. ಮಧುವಂಶಿ ಮತ್ತು ಕಪಲ್ ವಿಲೇಜು, ಎಷ್ಟು ಮಧು ಶಿವ್, 4 ಚಾನಲ್ ಒಟ್ಟಿನಲ್ಲಿ ಇವಾಗ ಇರೋದು 4ನೇ ಚಾನಲ್ಲು. ನಾನು 4 ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೆ. ಚೆನ್ನಾಗಿ ವೀಡಿಯೋಸ್ ಮಾಡ್ತಿದ್ಲು, ಕಾಮಿಡಿ ಎಲ್ಲ. ಬಟ್ ಅವಳು ಛಲ ಬಿಡಲಿಲ್ಲ. ಒಂದು ಚಾನಲ್ ಹೋದರೂ ಸರಿಯೇ, ಇನ್ನೊಂದು ಚಾನಲ್ ಹೋದರೂ ಸರಿಯೇ, ಎಷ್ಟೇ ಚಾನಲ್ ಹೋದರೂ ಕೂಡ ಅವಳು ಛಲ ಬಿಡಲಿಲ್ಲ, ಅವಳು ಗಿವ್ ಅಪ್ ಮಾಡಲಿಲ್ಲ. ಇವಾಗ ಇಲ್ವಾ ಆಯಿತು, ನೆಕ್ಸ್ಟ್ ಇನ್ನೊಂದು ಮಾಡು ಇನ್ನೊಂದು ಮಾಡು. ಒಂದು ಅವಳಾಗ ಅವಳೇ ಡಿಲೀಟ್ ಮಾಡಿದ್ಲು. ಇನ್ನೊಂದು ಬಂದು ಏನೋ ಸ್ವಲ್ಪ ಮೇಲ್ ಐಡಿದು ಪ್ರಾಬ್ಲಮ್ ಆಗಿ ಪಾಪ ಆ ಚಾನಲ್ ಹೋಯಿತು. ಇನ್ನೊಂದು ಚಾನಲ್ಗೆ ಅಲ್ಲಿ ಅವರೇ ಯೂಟ್ಯೂಬ್ ಕಡೆಯಿಂದನೇ ಏನೋ ಮೇಲ್ ಬಂದು ಡಿಲೀಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಬಟ್ ಅದು ಕೂಡ ರನ್ನಿಂಗಲ್ಲಿದೆ, ಯಾವ ಚಾನಲ್ಲೂ ಕೂಡ ಅದು ಕೂಡ ಆ ಚಾನಲ್ಲು ಡಿಲೀಟ್ ಆಗಿಲ್ಲ. ಹಾಗೆ ಯಾರು ಕೂಡ ನಮ್ಮ ಪ್ರಯತ್ನನ ನಾವು ಬಿಡಬಾರ್ದು, ಮಾಡಲೇಬೇಕು ಅನ್ನೋ ಕಾನ್ಫಿಡೆನ್ಸ್ ಇರಬೇಕು. ಒಂದಿನಲ್ಲ ಒಂದಿನ ನಮ್ಮ ವೀಡಿಯೋಸ್ ವೈರಲ್ ಹಾಗೇ ಆಗುತ್ತೆ. ವ್ಯೂಸು ಅಷ್ಟೇ, ವ್ಯೂಸ್ ಬಗ್ಗೆ ನೀವು ತಲೆನೇ ನಾನು ಫಸ್ಟ್ ಅದೇನೆ, ಅಯ್ಯೋ ವ್ಯೂಸ್ ಬರ್ತಾಯಿಲ್ಲ, ಯಾರು ವ್ಯೂಸ್ ಬರ್ತಾಯಿಲ್ಲ, ಏನು ಮಾಡೋದು ಅಂದ್ಕೊಂಡೇ ನಾನು ಸುಮ್ಮನೆ ಒಂದು 6 ಮಂತ್ಸೇ ಸರಿಯಾಗಿ ವೀಡಿಯೋಸ್ ಹಾಕ್ಲೇ ಇಲ್ಲ 1 ಇಯರಿಂದ ಬಿಡಿ. ಬಟ್ ನಾನು ಇಷ್ಟೊತ್ತಿಗೆ ಕರೆಕ್ಟಾಗಿ ವೀಡಿಯೋಸ್ ಹಾಕಿದ್ದಿದ್ರೆ ನನಗೆ ಅನ್ನಿಸ್ತಾ ಇದೆ ನನ್ನ ಚಾನಲ್ಲು ಕೂಡ ವೈರಲ್ ಆಗ್ತಿತ್ತು ಅಂತ. ಬಟ್ ನಾನು ವೀಡಿಯೋನ ಅಲ್ಲಲ್ಲೇ ಡ್ರಾಪ್ ಮಾಡಿದ್ರಿಂದ ಈ ಥರ ಆಯಿತು. ಬಟ್ ಇನ್ಮೇಲೆ ಆ ಥರ ಮಾಡಲ್ಲ. ಅದು ಏನಾದರೂ ಆಗಲಿ, ಡೈಲಿ 5 ನಿಮಿಷದ ವೀಡಿಯೋನೇ ಆಗಲಿ, ಒಂದು ಟಿಪ್ಸ್ ವೀಡಿಯೋನೇ ಆಗಲಿ, ನಾನು ನಿಮಗೆ ಒಂದು ವೀಡಿಯೋ ಮಾಡೇ ಮಾಡ್ತೀನಿ. ಅದು ಯಾವತ್ತಾದರೂ ವೈರಲ್ ಆಗಲಿ, ಇನ್ನೂ ಒಂದು ವರ್ಷ ಬಿಟ್ಟು ವೈರಲ್ ಆಗಲಿ, ಇಲ್ಲ 2 ವರ್ಷ ಬಿಟ್ಟು ವೈರಲ್ ಆಗಲಿ, ಬಟ್ ವೈರಲ್ ಆಗುತ್ತೆ ಅನ್ನೋದಂತೂ ನನ್ನ ಮೈಂಡಲ್ಲಿ ಚೆನ್ನಾಗಿದೆ. ಎಲ್ಲರೂ ಅಷ್ಟೇ, ಎಲ್ರಿಗೂ ಅಷ್ಟೇ, ನಾನು ಒಬ್ಳದೇ ಅಂತಲ್ಲ, ಖಂಡಿತ ಒಂದಲ್ಲ ಒಂದಿನ ಎಲ್ಲರ ಚಾನಲ್ಲು ಕೂಡ ವೈರಲ್ ಆಗೇ ಹೋಗುತ್ತೆ. ನಾವು ತಾಳ್ಮೆಯಿಂದ ಕಾಯಬೇಕಷ್ಟೇ. ಯಾವ ವಿಡಿಯೋ ಯಾವಾಗ ವೈರಲ್ ಆಗುತ್ತೆ ಅಂತ ಖಂಡಿತ ಹೇಳೋಕ್ಕಾಗಲ್ಲ. ನಾನು ಹೇಳಿದ್ನಲ್ಲ, ಈಗ ನಮ್ಮ ಸುಮಿ ಸಿಸ್ಟರು 9 ತಿಂಗಳಿಂದ ಹಾಕಿರೋ ವಿಡಿಯೋ ಈಗ ವೈರಲ್ ಆಗಿದೆ. ಹಾಗೆಯೇ ಯಾವ ವಿಡಿಯೋ ಯಾವಾಗ ಬೇಕಿದ್ರೂ ವೈರಲ್ ಆಗ್ಬೋದು. ನಮ್ಮ ಪ್ರಯತ್ನನ ನಾವು ಬಿಡೋದು ಬೇಡ, ಖಂಡಿತ ವೀಡಿಯೋಸ್ ಮಾಡ್ತಾ ಇರೋಣ. ಇಷ್ಟೇ, ಇದೊಂದು ಎಲ್ರಿಗೂ ಒಂದು ಮೋಟಿವೇಶನ್ ಥರ ಇರಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಸಿಂಪಲ್ಲಾಗಿ ಹಾಗೆ ವಿಡಿಯೋ ಮಾಡಿದ್ದೀನಿ. ಬನ್ನಿ, ಇನ್ನು ಮನೆಗೆ ಹೋದ್ಮೇಲೆ ವಿಡಿಯೋ ಮಾಡ್ತೀನಾ, ಇಲ್ಲ ಇಲ್ಲೇ ಮಂಜು ಏನಾದ್ರು ಬಂದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಾ ನೋಡೋಣ.
ಮಂಜು ಬಂದು ಇವಾಗ ಸ್ವಲ್ಪ ಕೆಲಸ ಬ್ಯುಸಿನೇ ಇತ್ತು. ಇದು ಬಾಕ್ಸ್ಗಳು ಬಂದು ಕುದುರೆಗೆ ಮೇವು ಹಾಕ್ತಾರಲ್ಲ, ಅದಕ್ಕೋಸ್ಕರ ಇದನ್ನು ಬಾಕ್ಸ್ನ ಮಾಡ್ತಾ ಇರೋದು. ಇದು ರೇಸ್ ಕೋರ್ಸ್ಗೆ ಹೋಗುತ್ತೆ. ರೇಸ್ ಕೋರ್ಸ್ಗೆ ಹೋಗೋದಕ್ಕೋಸ್ಕರ ನೀಟಾಗಿ ಮಾಡಿಕೊಡ್ಬೇಕು ಅವರಿಗೆ, ಸ್ವಲ್ಪನೂ ಏನು ಎಲ್ಲೂ ಇದು ಇರಬಾರ್ದು. ಬಟ್ ಕ್ವಾಲಿಟಿ ಕ್ವಾಂಟಿಟಿಲಿ ಮಂಜು ಯಾವತ್ತೂ ರಾಜಿ ಆಗಲ್ಲ. ತುಂಬಾ ಕೆಲಸ ಚೆನ್ನಾಗಿ ಮಾಡ್ತಾರೆ. ಫಿನಿಶಿಂಗು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಬಂದ ತಕ್ಷಣ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಕೆಲಸ ಮಾಡ್ಕೊತಾಯಿದ್ರು. ಇವಾಗ ಪರವಾಗಿಲ್ಲ ಫ್ರೆಂಡ್ಸ್, ಕೆಲಸ ಚೆನ್ನಾಗಿ ನಡೀತಾ ಇದೆ. ಎಲ್ಲ ನಮಗಂತೂ ತುಂಬಾ ಖುಷಿ ಇದೆ. ಹೀಗೆ ಕೆಲಸಗಳು ಬರಲಿ ಅಂತೇಳಿ ಇದು ಮಾಡ್ಕೊತೀವಿ. ನೋಡಿ, ಇದೆಲ್ಲ ರೆಡಿ ಮಾಡಿಟ್ಟಿರೋದು ಒಳಗಡೆ. ಇದೆಲ್ಲ ಪೈಪ್ಲೈನಿಗೆ ಹೋಗುತ್ತೆ ಕೆಲಸಗಳು. ಪೈಪ್ಗಳು ತುಂಬಾ ಇವೆಲ್ಲ ವೆಯ್ಟ್ ಇರುತ್ತೆ. ಇದು ಟ್ಯಾಂಕೂ ಮಿಕ್ಸಿಂಗಿಗೆ ಹೋಗುತ್ತೆ, ಮಿಕ್ಸಿಂಗ್ ಟ್ಯಾಂಕು. ಏನೇನೋ ಮಾಡ್ತಿರ್ತಾರೆ. ಸುಮ್ಮನೆ ಹೋಗಿದ್ನಲ್ಲ, ಅದಕ್ಕೆ ಇರಲಿ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ವೀಡಿಯೋ ಮಾಡಿಕೊಂಡೆ. ಇನ್ನು ಎಷ್ಟು ದಿನ ಆದರೂ ಕೂಡ ಇದೆಲ್ಲ ನಾವು ಮಾಡಿರೋ ಕೆಲಸಗಳು ಈ ವಿಡಿಯೋ ನೋಡಿದಾಗ ನೆನಪಾಗುತ್ತಲ್ವ, ಎಷ್ಟು ಕೆಲಸಗಳು ಮಾಡಿದ್ವಿ ಅಂತ. ಅದಕ್ಕೋಸ್ಕರ ವಿಡಿಯೋ ಮಾಡ್ಕೊತಾ ಇದ್ದೆ. ಕೆಲಸಗಳಂತೂ ತುಂಬಾ ಇದೆ ಇವಾಗ. ವಾಂಟೆಡು ಕೂಡ ಹಾಕಿದ್ದಾರೆ, ಹುಡುಗರು ಬೇಕಾಗಿದ್ದಾರೆ, ಕೆಲಸ ಕಲ್ತಿರೋರು ಬೇಕು, ಅದಕ್ಕೋಸ್ಕರ ವಾಂಟೆಡ್ ಹಾಕಿದ್ದೀವಿ. ಯಾರಾದರೂ ಈ ವಿಡಿಯೋ ನೋಡಿದ್ರೆ ಕೆಲಸ ಗೊತ್ತಿದ್ದರೆ ಖಂಡಿತ ಬನ್ನಿ. ಚಿಕ್ಕೊಲ್ರಟ್ಟಿಲಿ ಫ್ಯಾಕ್ಟ್ರಿ ಇದೆ.
ಬಂದು ಕೆಲಸನ, ವೆಲ್ಡಿಂಗ್ ಕೆಲಸ ಅಂದರೆ ಫುಲ್ ವೆಲ್ಡಿಂಗ್ ಕೆಲಸ ಬರಬೇಕು ಅಂತ ಹುಡುಗರನ್ನೇ ತೊಗೋಬೇಕಾಗಿದೆ ಇವಾಗ. ಈಗ ಸರಿ ಅಂತ ಹೇಳ್ಬಿಟ್ಟು ನಾನು ಮನೆಗೆ ಟೈಮ್ ಆಯಿತು, ಮನೆಗೆ ಹೊರಡೋಣ ಅಂತೇಳಿ ಹೊರಡೋಕ್ಕೆ ರೆಡಿ ಆದೆ. ಫುಲ್ಲು ಪ್ಯಾಕಿಂಗ್ ಆಗಿದ್ದೀನಿ, ಯಾಕೆಂದರೆ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇರುತ್ತೆ, ಧೂಳಲ್ವ, ಅದಕ್ಕೋಸ್ಕರ ರೆಡಿಯಾದೆ. ಮನೆಗೆ ಬಂದಮೇಲೆ ಇದು ಮುಸ್ಕಿನ ಜೋಳ ಇತ್ತು, ಅಂದರೆ ಸ್ವೀಟ್ ಕಾರ್ನ್ ಇತ್ತು ಮನೇಲಿ. ಸ್ವೀಟ್ ಕಾರ್ನ ಮಕ್ಳಿಗೆ ಮಾಡಿಕೊಡೋಣ ಅಂತೇಳ್ಬಿಟ್ಟು ಬೇಯಿಸ್ಕೊಂಡೆ. ಫಸ್ಟು ಇದನ್ನು ಒಂದೆರಡು ಕೂಗು ಬೇಯಿಸ್ಕೋಬೇಕಾಗುತ್ತೆ ಸ್ವೀಟ್ ಕಾರ್ನು. ಇದು ಮುಸ್ಕಿನ ಜೋಳ ಅಲ್ಲ, sweet corn, sorry friends, sweet corn ಇದು. ಇವಾಗ ಅದನ್ನು ಬೇಯಿಸ್ಕೊಂಡು ಒಂದೆರಡು ವಿಷಲ್ ಕೂಗಿಸ್ಕೊಂಡು ಬಿಡಿಸ್ಕೊತಾ ಇದ್ದೀನಿ. ನೋಡಿ, ಅದು ಬಿಡಿಸೋದು ಎಷ್ಟು ಈಸಿ ಅಂತ. ಒಂದು ಲೈನ್ ಮಾತ್ರ ನಾವು ಬಿಡಿಸ್ಕೊಂಡ್ಬಿಟ್ರೆ, ಜಸ್ಟ್ ಈ ಥರ ಹಿಂಗೆ ಒಂದು ಲೈನ್ಗಳನ್ನ ಹಿಂಗೆ ಎಳ್ಕೊಂಡ್ರೆ ಸಾಕು, ನೀಟಾಗಿ ಬಿಡಿಸ್ಕೊಂಬಿಡ್ಬೋದು. ನನಗೂ ಈ ಟ್ರಿಕ್ಸ್ ಗೊತ್ತಿರಲಿಲ್ಲ ಫಸ್ಟು. ಒಂದು ಸಲ ನಾನು ಟ್ರೈ ಮಾಡಿದೆ, ಇದು ಒಂದೊಂದೇ ಬಿಡಿಸೋದು ಇಷ್ಟೊತ್ತಾಗುತ್ತಲ್ಲ ಅಂತ. ನೋಡಿ, ಇವಾಗ ಸುಮ್ಮನೆ ಜಸ್ಟ್ ಈ ಥರ ನಾನು ಮಾಡೋ ಥರ ಮಾಡ್ಕೊಂಬಿಟ್ರೆ ಎಷ್ಟು ಈಸಿಯಾಗಿ ಎಷ್ಟೇ ಜೋಳ ಇದ್ದರೂ ಕೂಡ ಬಿಡಿಸ್ಕೊಂಡು ಇಟ್ಕೊಂಬಿಡ್ಬೋದು. ನನಗೂ ತುಂಬ ಇಷ್ಟ ಇದು ಸ್ವೀಟ್ ಕಾರ್ನು, ಅದಕ್ಕೇ ಮಾಡ್ಕೊಳ್ಳೋಣ ಅಂತೇಳಿ ಈಗ ಮಾಡ್ಕೊತಾ ಇದ್ದೀನಿ. ಈಗೆಲ್ಲ ಬಿಡಿಸ್ಕೊಂಡಾದಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ಗೆ ಒಂದು ಕ್ಯೂಬ್ಸಷ್ಟು ಬೆಣ್ಣೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು ಎಣ್ಣೆ ಏನು ಸೇರಿಸ್ತಾ ಇಲ್ಲ, ಜಸ್ಟ್ ಒಂದು ಕ್ಯೂಬ್ಸಷ್ಟು ಬೆಣ್ಣೆ ಸೇರಿಸ್ಕೊಂಡೆ. ಬೆಣ್ಣೆ ಎಲ್ಲ ಸ್ವಲ್ಪ ಕರಗಲಿ. ಬೆಣ್ಣೆ ಕರಗಿದ್ಮೇಲೆ ನಾವೇನು ಸ್ವೀಟ್ ಕಾರ್ನ ಬಿಡಿಸ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನು ಕೂಡ ಇದ್ರ ಜೊತೆಗೆ ಹಾಕ್ಕೊಳ್ಳೋಣ. ನಾವು ಅದೇ ಇದನ್ನು ಅಂಗಡೀಲಿ ತಿನ್ನಬೇಕು ಅಂತಂದರೆ ಒಂದು ಕಪ್ ಕೊಡ್ತಾರಷ್ಟೇ, ಟೀ ಕಪ್ಪಲ್ಲಿ 30 ರುಪೀಸ್ ತೊಗೊತಾರೆ. ಬಟ್ ಇದು ಅದನ್ನೇ ಒಂದು 20 ರೂಪಾಯಿ ಕೊಟ್ಟು ಜೋಳ ತೊಗೊಂಡು ಬಂದರೆ ನಾವು ಆರಾಮಾಗಿ 3 ಜನ ಆರಾಮಾಗಿ ತಿನ್ಬೋದು. ಅದಕ್ಕೋಸ್ಕರ ನಾನು ಮನೇಲೇ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಈಗ ನೋಡಿ, ಬೆಣ್ಣೆಯಲ್ಲಿ ನಾವು ಚೆನ್ನಾಗಿ ಜೋಳನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ತುಂಬ ಫ್ರೈ ಮಾಡ್ಕೊಳ್ಳೋದೇನು ಬೇಕಿಲ್ಲ, ಜಸ್ಟ್ ಅದು ಬಿಸಿ ಆದರೆ ಸಾಕು. ಬೆಣ್ಣೆ ಕರಗಿ ಅದ್ರ ಜೊತೆಯಲ್ಲಿ ಸ್ವಲ್ಪ ಮೆಲ್ಟಾಗಿ ಸ್ವಲ್ಪ ಅಬ್ಸರ್ವ್ ಮಾಡಿಕೊಂಡ್ರೆ ಸಾಕು. ಈಗ ಅದಕ್ಕೆ ಒಂದು ಅರ್ಧದಷ್ಟು ಈರುಳ್ಳಿ, ಒಂದು ಅರ್ಧದಷ್ಟು ಟೊಮೆಟೊ ಸೇರಿಸ್ಕೊಂಡಿದ್ದೀನಿ, ಅರ್ಧ ಅರ್ಧ ಸಾಕು. ಈಗ ಸೇರಿಸ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಅದಕ್ಕೆ ಒಂದು 1/4 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರು, ಒಂದು 1/4 ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರು, ಒಂದು 1/4 ಟೇಬಲ್ ಸ್ಪೂನಷ್ಟು ಜೀರಾ ಪೌಡರು, ಒಂದು 1/4 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಇದ್ದರೆ ಒಂದು ಚೂರು ಚಾಟ್ ಮಸಾಲ ಸೇರಿಸ್ಕೊಳ್ಳಿ. ಎಲ್ಲ ಆದಷ್ಟು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೋಬೇಕು, ತುಂಬ ಜಾಸ್ತಿ ಮಸಾಲೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಜಸ್ಟ್ ಚಿಟಿಕೆ ಚಿಟಿಕೆ ಅಷ್ಟೇ ಸೇರಿಸ್ಕೊಳ್ಳಿ, 1/4 ಟೇಬಲ್ ಸ್ಪೂನಷ್ಟು ಬೇಡ, ಜಸ್ಟ್ ಚಿಟಿಕೆಯಷ್ಟು ಸೇರಿಸ್ಕೊಂಡು ಲಾಸ್ಟಿಗೆ ಒಂದು ಲೆಮೆನ್ನು ಕೂಡ ನಾವು ಹಿಂಡ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಬಿಸಿ ಬಿಸಿಯಾದ ಸ್ವೀಟ್ ಕಾರ್ನ್ ರೆಡಿ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಸ್ವೀಟ್ ಕಾರ್ನ ಮನೇಲೇ ಮಾಡ್ಕೊಬೋದು ಅಂತ. ಹೊರಗಡೆ ಕೊಟ್ಟು 30 ರೂಪಾಯಿ ಕೊಟ್ಟು ತಿನ್ನೋದಕ್ಕಿಂತ ಆರಾಮಾಗಿ ಮನೇಲೇ ಮಾಡ್ಕೊಂಡು ತಿನ್ನಿ, 20 ರೂಪಾಯಿ ಜೋಳದಲ್ಲೇ ಆಗೋಗ್ಬಿಡುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Until then take care, bye bye. ನಾನು ಸಿಗ್ತೀನಿ ನಿಮಗೆ.